ತುಂಬ ಜನ ನಾನು ನೋಡೇ ಇಲ್ಲ, ನಾನು ವೀಡಿಯೋಸ್ ನೋಡ್ಕೊಂಡೆ ಟ್ರೀಟ್ ಮಾಡ್ತಿದ್ದಾರೆ.
ಹೌದು.
ಅಂಥವ್ರಿಗೆ ಈ ಒಂದು ಕಡಿಮೆ ಖರ್ಚಲ್ಲಿ ಅದ್ಭುತವಾದ ವಿದ್ಯೆನ ನೀವು ಕಲಿಬೋದು and you can become master in this. ಇನ್ನೊಂದು, ನೀವು ನನ್ನ ಹದಿನೈದು ವರ್ಷದ ರಿಸರ್ಚ್ ಇಲ್ಲಿರುತ್ತೆ. It's not easy. ನಾನೊಂದು ಪ್ರೋಟೋಕಾಲ್ ಕ್ಲಾಸಲ್ಲಿ ಹೇಳಿದ್ದೀನಿ ಅಂದರೆ ಅದ್ರದ್ದು ರಿಸಲ್ಟನ್ನು ನೀವು ನೆಕ್ಸ್ಟ್ ಡೇ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ.
ಸೊ ಇದು ರಿಸರ್ಚ್ ಲೆವೆಲಲ್ಲಿ ಇರೋದೆಲ್ಲನೂ ಪೇಷಂಟ್ಸಿಗೆ ಇವರಿಗೆಲ್ಲ ಕೊಡ್ತಾ ಇದ್ದಾರೆ.
ಎಸ್, ಇವತ್ತು ನಾನು ನೋಡಿ ಟಿ ಎಮ್ ಅಲ್ಲಿ ಒಂದು ಪಾಯಿಂಟ್ಸ್ ಕೊಡ್ತೀನಿ ಅಂದರೆ, ಕಲರಲ್ಲಿ ಒಂದು ಪಾಯಿಂಟ್ ಕೊಡ್ತೀನಿ ಅಂದರೆ, ಒಂದು Accupressure ಪಾಯಿಂಟ್ ಹೇಳಿದ್ದೀನಿ ಅಂದರೆ ಅದು ರಿಸಲ್ಟ್ ಇರುತ್ತೆ ವಿತಿನ್ ತ್ರೀ ಡೇಸಲ್ಲಿ.
Definitely sir, definitely.
ಆ ಅದೇ ರಿಸಲ್ಟ್ ಈ ಆರಿಕ್ಯುಲರ್ ಥೆರಪಿನಲ್ಲಿ ಇರುತ್ತೆ. So anybody can learn. ಅದ್ಭುತವಾದ ಕೋರ್ಸು, ಮತ್ತೆ ಮತ್ತೆ ಕಲಿಬೇಕಂದ್ರೆ ಸಿಗಲ್ಲ. ವೆರಿ ಮಿನಿಮಮ್ ಕಾಸ್ಟಲ್ಲಿ ಕಾಮನ್ ಮ್ಯಾನ್ ರೀಚ್ ಆಗೋ ಥರ ಇರುತ್ತೆ. ಯಾರೇ ಎಲ್ಲ ನಾನು ಮೆಡಿಸಿನ್ ತಗೊಳ್ದೇನೆ ನನ್ನ ಆರೋಗ್ಯನ ನಾನು ಕಾಪಾಡ್ಕೋಬೇಕು, ನಮ್ಮ ಮಕ್ಕಳ ಆರೋಗ್ಯನ ಕಾಪಾಡ್ಕೋಬೇಕು, ನಾನು ಸಮಾಜದಲ್ಲಿ ಒಬ್ಬ ಹೀಲರ್ ಆಗಿ ಗುರುತಿಸ್ಕೋಬೇಕು, ನನ್ನ ಹತ್ರ ಒಂದು ನಾಲ್ಕು ಜನ ಟ್ರೀಟ್ಮೆಂಟ್ಗೆ ಅಂತ ಬರಬೇಕು ಅಂತ ಆಸೆ ಇದ್ದರೆ ಈ ಕೋರ್ಸ್ ಮಿಸ್ ಮಾಡ್ಕೋಬೇಕು.